Hi guys, welcome to Black Screen eighty six. Hi guys, ನಾನು ಇವತ್ತು ತಂದಿದ್ದೀನಿ ನಿಮ್ಮ ಮುಂದೆ ಒಂದು ಕರ್ನಾಟಕದ ಹೆಸರಾದಂಥ ಒಂದು ಕಂಪನಿಯಲ್ಲಿ ನಡೆದಂಥ ಒಂದು ಆತ್ಮದ ಘಟನೆ. ಈ ಕತೆ ನನಗೆ ನಮ್ಮ ಪರಿಚಿತರು ಹೇಳಿದ್ದು. ಅವ್ರ ಕಂಪ್ನಿಯಲ್ಲಿ ನಡೆದಂಥ ಒಂದು ಘಟನೆ. ಆ ಕಂಪ್ನಿ ಹೆಸರು ನಾನು ಹೇಳಲ್ಲ, ಯಾಕಂದರೆ ಆ ಕಂಪ್ನಿಯಲ್ಲಿ ನಡೆದಂಥ ಒಂದು ಅತ್ಯಾಚಾರದ ಒಂದು ಮಹಿಳೆಯ ಮೇಲೆ ಒಂದು ಅತ್ಯಾಚಾರ ನಡೆದಿತ್ತು. ಆ ಕಥೆಯನ್ನು ಅವರು ಮುಚ್ಚಾಕಿರ್ತಾರೆ ಆ ಕೇಸ್ನ. ಅಂಥದ್ರಲ್ಲಿ ಈ ವಿಡಿಯೋನ ಅವರು ಮುಚ್ಚಾಕೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಆದ್ದರಿಂದ ಆ ಕಂಪ್ನಿ ಹೆಸರು ನಾನು ಹೇಳೋಕ್ಕಾಗಲ್ಲ. ಆದರೆ ಅಲ್ಲಿರೋವಂಥ ಘಟನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಬಡ ಹುಡುಗಿ. ಆ ಹುಡುಗಿ ಸಣ್ಣದ್ರಿಂದಲೂ ಬಡ ಕುಟುಂಬದಲ್ಲೇ ಹುಟ್ಟಿರ್ತಾರೆ. ಬಡತನ ಅನ್ನೋದನ್ನ ಜಾಸ್ತಿ ಕಂಡಿರ್ತಾರೆ. ಆದರೆ ಆದರೆ ಅದರಿಂದ ಅವರು ಅವರಪ್ಪ, ಅವರಮ್ಮ, ಆ ಹುಡುಗಿ ಅವ್ರ ಮೂವರೇ ಮನೇಲಿರ್ತಾರೆ. ಅವ್ರ ಊರು ಬಂದ್ಬಿಟ್ಟು ಚಿಕ್ಕಮಂಗ್ಳೂರು ಹತ್ರ ಯಾವುದೋ ಒಂದು ಊರು. ಆ ಊರಲ್ಲಿ ಅವ್ರು ಮೂವರೇ ಬೆಳೆದಿರ್ತಾರೆ. ಸಣ್ಣ ಹುಡುಗಿಯಿಂದನೂ ಚೆನ್ನಾಗಿ ಸಾಕಿರ್ತಾರೆ. ಬಡತನ ಅನ್ನೋದು ಇದ್ದರೂ ಸಹ ಆ ಹುಡುಗಿನ ಚೆನ್ನಾಗಿ ಸಾಕಿರ್ತಾರೆ, ಓದಿರುತ್ತೆ. ನೆಕ್ಸ್ಟು ಬರ್ತಾ ಬರ್ತಾ ಹುಡುಗಿ ಎಸ್ ಎಲ್ ಸಿ ಆದಮೇಲೆ ಸೆಕೆಂಡ್ ಪಿ ಯು ಆಗುತ್ತೆ. ಸೆಕೆಂಡ್ ಪಿ ಯು ಆದಮೇಲೆ ಬಡತನ ಅನ್ನೋದು ಹುಡುಗಿ ಜಾಸ್ತಿ ನೋಡುತ್ತೆ ಅವ್ರ ಮನೇಲಿ. ಆದ್ದರಿಂದ ಆ ಹುಡುಗಿ ಒಂದು ಕಂಪ್ನಿಗೆ ಸೇರ್ಕೊಳುತ್ತೆ. ಮನೆ ಬಿಟ್ಟು ಆ ಒಂದು ಊರಿಗೆ ಬಂದು ಒಂದು ದೊಡ್ಡ ಸಿಟಿಲಿ ಆ ಕಂಪ್ನಿಗೆ ಸೇರ್ಕೊಳ್ಳುತ್ತೆ. ಆ ಹುಡುಗಿ ಏನು ಅಂದರೆ ಸಣ್ಣದ್ರಿಂದನೂ ಅವ್ರಿವ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಬದುಕುವಂಥದ್ದು ಜಾಸ್ತಿ. ಆದ್ದರಿಂದ ಇಲ್ಲಿ ಬಂದಮೇಲೆ ಸಿಟಿನ ಸಿಟಿನ ಮೊದಲೇ ನೋಡ್ಬೇಕು ಹೇಳ್ಬೇಕಾ, ಅವ್ರು ಇವ್ರನ್ನ ಡಿಪೆಂಡ್ ಮಾಡ್ಕೊಂಡು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೈಗೆ ಸ್ಯಾಲ್ರಿ ಬರುತ್ತೆ, ಜಾಸ್ತಿ ಆಗುತ್ತೆ ಶೋಕಿ ಅನ್ನೋದು. ಆದ್ದರಿಂದ ಆ ಹುಡುಗಿ ಏನು ಮಾಡುತ್ತೆ ಅಂದರೆ, ಬಾಯ್ ಫ್ರೆಂಡ್ ಅನ್ನೋನ್ನ ಒಂದು ಲವ್ ಲವ್ ಕೇಸ್ ಆ ಹುಡುಗಿ ಲೈಫಲ್ಲಿ ನಡೆಯುತ್ತೆ. ಬಾಯ್ ಫ್ರೆಂಡ್ ಆಗ್ತಾನೆ. ಆ ಹುಡುಗ ಬಂದ್ಬಿಟ್ಟು ಅನ್ಯ ರಾಜ್ಯವನು, ನಮ್ಮ ರಾಜ್ಯದವನಲ್ಲ, ಅನ್ಯ ರಾಜ್ಯದವನು. ಆಮೇಲೆ ಏನು ಮಾಡುತ್ತೆ ಅಂದರೆ ಅವ್ರ ಅವ್ರ ಫ್ರೆಂಡ್ಸ್ ಗ್ರೂಪ್ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ ಆ ಹುಡುಗಿಗೆ. ಆ ಹುಡುಗಿ ಬಂದ್ಬಿಟ್ಟು ದಿನದಿಂದ ದಿನಕ್ಕೆ ಕೆಲಸ ಚೆನ್ನಾಗೇ ಮಾಡ್ತಾ ಇರುತ್ತೆ. ಯಾವುದೇ ಒಂದು ಅಭ್ಯಾಸ ಏನು ಕೆಟ್ಟ ಅಭ್ಯಾಸ ಏನೂ ಇರೋಲ್ಲ. ದಿನ ಕೆಲ್ಸಕ್ಕೆ ಹೋಗ್ತಾ ಇರುತ್ತೆ. ಆಮೇಲೆ ಆ ಹುಡುಗಿ ದಿನ ಅಲ್ಲೇ ಒಂದು ಪಿ ಜಿಲಿ ಅವ್ರ ಕಂಪ್ನಿಲೇ ಒಂದು ಪಿ ಜಿ ಕೊಟ್ಟಿರ್ತಾರೆ. ಆ ಪಿ ಜಿಯಿಂದಲೇ ಹುಡುಗಿ ಓಡಾಡ್ತಾ ಇರುತ್ತೆ. ಇವ್ರ ಅಪ್ಪ ಅಮ್ಮಗೆ ಜಾಸ್ತಿ ಫೋನ್ ಮಾಡೋಕೆ ಹೋಗ್ತಾ ಇರಲ್ಲ, ಏನಿಲ್ಲ. ಹುಡುಗಿ ಕೇರ್ಲೆಸ್ಸಾಗಿ ಬಿಟ್ಬಿಟ್ಟಿರ್ತಾರೆ ಅವ್ರ ಮನೇಲಿ. ಯಾಕಂದರೆ ದುಡಿಯೋ ದುಡ್ಡು ಸಹ ಹುಡುಗಿ ಮನೆ ಕೊಡ್ತಾ ಇರಲ್ಲ. ಅವಳೇ ಖರ್ಚು, ಅವಳ ಖರ್ಚಿಗೆ ಅವಳು ಯೂಸ್ ಮಾಡ್ಕೊತಾ ಇರ್ತಾಳೆ. ಆದ್ದರಿಂದ ಅವ್ರ ಮನೇಲಿ ಅವ್ರನ್ನ ಕೇರ್ಲೆಸ್ಸಾಗಿ ಬಿಟ್ಬಿಡ್ತಾರೆ. ಆ ಹುಡುಗಿ ಏನು ಮಾಡುತ್ತೆ ಅಂದರೆ, ದುಡ್ಡು ಕೈಗೆ ಬಂದಂಗೆ ಬಂದಂಗೆ ಶೋಕಿ ಜಾಸ್ತಿ ಆಗುತ್ತೆ. ಬಾಯ್ ಫ್ರೆಂಡ್ ಇದ್ದವನು ಬಾಯ್ ಫ್ರೆಂಡ್ಸ್ ಆಗ್ತಾರೆ. ಅದು ಆ ಹುಡುಗಿ ಜೀವಕ್ಕೆ ಕೊನೆಯದಾಗಿ ಕುತ್ತು ತರುತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ಕೇಳಿ. ಒಬ್ಬ ಬಾಯ್ ಫ್ರೆಂಡ್ ಇದ್ದವನು ಅವನು ಅನ್ಯ ರಾಜ್ಯದವನಾಗಿರೋದ್ರಿಂದ ಅವ್ರಿಗೆ ಬಾಯ್ ಫ್ರೆಂಡ್ಸ್ ಆಗ್ತಾರಲ್ಲ, ಆ ಇಬ್ಬರು ಮೂವರು ಸಹ ಅನ್ಯ ರಾಜ್ಯದವರೇ ಆಗಿರ್ತಾರೆ. ಆದರೆ ಇವಳಿಗೆ ಗೊತ್ತಿರಲ್ಲ ಅವ್ರ ಮೂವರು ಫ್ರೆಂಡ್ಸೇ ಅಂತ.
ಆಮೇಲೆ ಅವಳು ಮೂವರ್ಗೂ ಸಹ ಅವಳು ಚಾಟ್ ಮಾಡೋದು, ಫೋನಲ್ಲಿ ಮಾತಾಡೋದು, ಚೀಟ್ ಮಾಡೋದು ಸಹ ಮೂವರ್ಗೂ ಗೊತ್ತಾಗುತ್ತೆ. ಅವ್ರು ಮೊದಲೇ ಒಂದು ಫ್ರೆಂಡ್ಸು, ಅವರು ಒಂದು ರೂಮಲ್ಲಿ ಇರ್ತಾರೆ. ಒಂದೇ ಹುಡುಗಿ ಲವ್ ಮಾಡ್ತಾ ಇರೋದ್ರಿಂದ ಮೂವರ್ಗೂ ಗೊತ್ತಾಗುತ್ತೆ. ಆಮೇಲೆ ಅವ್ಳಿಗೇನು ಅವ್ರಿಗೇನು ಅನಿಸುತ್ತೆ ಅಂದರೆ ಸಿಟ್ಟು ಬರುತ್ತೆ ಇವಳು ಹುಡುಗಿ ಮೇಲೆ, ಭಾಳ ಅಂದರೆ ಭಾಳ ಸಿಟ್ಟು ಬರುತ್ತೆ. ನಮಗೆ ಈ ಥರ ಮಾಡಿಬಿಡ್ಲಲ್ಲ ಅಂತ ಅನ್ಯ ರಾಜ್ಯದವ್ರು ಬೇರೆ ಕೇಳ್ಬೇಕು ಅವ್ರನ್ನ. ಅವರು ಅದೇ ಕಂಪ್ನಿಲಿ ಹುಡುಗಿ ಏನು ಕೆಲಸ ಮಾಡ್ತಿರೋದು ಅದೇ ಕಂಪ್ನಿಲಿ ಕೆಲಸ ಮಾಡ್ತಿರ್ತಾರೆ. ಒಂದು ದಿನ ಎರಡು ತಿಂಗಳಾಗಿರ್ಬೋದು ಈ ಘಟನೆ ನಡೆದು. ಒಂದು ದಿನ ಬೆಳಗ್ಗೆ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಆ ಹುಡುಗಿ ಬೆಳಗಿನ ಜಾವ ಒಂದು ಐದು ಗಂಟೆ ಜಾವದಲ್ಲಿ ಬರ್ತಾ ಇರುತ್ತೆ. ಆಗ ಈ ಮೂವರು ಸಹ ನೋಡ್ಬಿಟ್ಟು ಆ ಕಂಪ್ನೀಲಿ ಒಂದು ದೊಡ್ಡ ದೊಡ್ಡ ಅಂದರೆ ದೊಡ್ಡ ಕಂಪ್ನಿ ಅದು. ಲಾಸ್ಟಲ್ಲಿ ಒಂದು ಡಿವೈಡರ್ ಇರುತ್ತೆ. ಆ ಡಿವೈಡರ್ ಹತ್ರ ಯಾರು ಹೋಗ್ತಾರಲ್ಲ, ಅದನ್ನು ಈಗ ಹೊಸ್ದಾಗಿ ನಿರ್ಮಾಣ ಆಗ್ತಾ ಇರುತ್ತೆ. ಡಿ ಬ ಡಿ ಡಿವೈಡರ್ ಅಂತಲೇ ಇರುತ್ತೆ ಅದಕ್ಕೆ ಹೆಸರು. ಅಲ್ಲಿ ಯಾರು ಹೋಗ್ತಾ ಇರಲ್ಲ. ಈ ಹುಡುಗಿ ಏನು ಮಾಡುತ್ತೆ ಅಂದರೆ, ಆ ಹುಡುಗಿ ಆ ದಿನ ಎಲ್ಲ ನೈಟ್ ಶಿಫ್ಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಆ ಬ್ಯಾಗ್ನ ತಗೊಂಡೋಗ್ಬಿಟ್ಟು ಆ ಡಿ ಗ್ರೂಪಲ್ಲಿ ಇಕ್ಕಿರುತ್ತೆ, ಆ ಡಿ ಡಿವೈಡರ್ ಹತ್ರ ಇಟ್ಟಿರುತ್ತೆ. ಅದನ್ನು ಇವ್ರು ನೋಡ್ತಾರೆ. ಯಾರು ಸಹ ಅಲ್ಲಿ ಬ್ಯಾಗ್ ಇಡೋಕ್ಕೂ ಆಗಲಿ ಏನಕ್ಕೂ ಸಹ ಅಲ್ಲಿ ಹೋಗ್ತಾ ಇರಲ್ಲ. ಈ ಹುಡುಗಿ ಹೋಗಿ ಡಿವೈಡರ್ ಹತ್ರ ಬ್ಯಾಗ್ ಇಟ್ಟಿರುತ್ತೆ, ಮತ್ತೆ ಬ್ಯಾಗ್ ತರೋಕೆ ಅಂತ ಹೋಗುತ್ತೆ. ಈ ನನ್ನ ಮಕ್ಕಳು ಅದೇ ಟೈಮ್ನಲ್ಲಿ ನೋಡ್ಕೊಂಬಿಟ್ಟು ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ತಾರೆ. ಮೂವರು ಸಹ ಸೇರಿ ಅವಳನ್ನ ಕೊಂದು ಬಿಡಬೇಕು ಅನ್ನೋ ಒಂದು ಡಿಸಿಷನ್ನಿಗೆ ಬಂದಿರ್ತಾರೆ. ಆಮೇಲೆ ಅತ್ಯಾಚಾರ ಮಾಡಿಬಿಟ್ಟು ಆ ಹುಡುಗಿನ ಚೀಲದಲ್ಲಿ ಕಟ್ಟಿಬಿಟ್ಟು ಗೋಣಿ ಚೀಲದಲ್ಲಿ ಅದೇ ಕಂಪ್ನಿ ಮುಂದೆ ಎಸ್ದುಬಿಟ್ಟು ಹೋಗಿ ಹೊರಡ್ತಾರೆ ಅವರು. ಯಾವುದೇ ಸಹ ಡೌಟ್ ಬರಬಾರ್ದು ಅಂತೇಳಿ ಹೊರಟ್ಬಿಟ್ಟು ಎಸ್ದುಬಿಟ್ಟು ಹೊರಡ್ತಾರೆ ಅಲ್ಲಿಂದ ಅವರು. ಮತ್ತೆ ಬೆಳಗ್ಗೆ ಮಾರನೇ ದಿನ ಅವ್ರು ಮಾಮೂಲಿ ಕೆಲಸಕ್ಕೆ ಬರ್ತಾರೆ. ಯಾಕಂದರೆ ಅವ್ರ ಮೇಲೆ ಡೌಟ್ ಬರಬಾರ್ದಲ್ಲ, ಅದೇ ಕಾರಣಕ್ಕೂ ಅವ್ರು ಕೆಲಸಕ್ಕೆ ಬರ್ತಾರೆ. ಮೂರು ದಿನ ಸತತ ಮೂರು ದಿನ ಆದಮೇಲೆ ಆ ಹುಡುಗಿ ಬಾಡಿ ಸಿಗುತ್ತೆ. ಯಾವ ರೀತಿ ಸಿಗುತ್ತೆ ಅಂದರೆ, ಆ ಹುಡುಗಿ ಸತ್ತಿರ್ತಾಳೆ, ಆದರೂ ಆ ಕಂಪ್ನಿಗೆ ಹೋಗ್ತಾ ಇರ್ತಾಳೆ. ಆದರೆ ಅವಳು ಅದು ಆತ್ಮ ಆಗಿರುತ್ತೆ. ಯಾವ ರೀತಿ ಅಂದರೆ, ನಮ್ಮ ಪರಿಚಿತರು ಹೇಳಿದ್ದು, ಅವ್ರ ಕಣ್ಣೆದುರಿಗೆ ನೋಡಿರೋವಂಥದ್ದು, ಸಿ ಸಿ ಕ್ಯಾಮ್ರಾದಲ್ಲಿ ತೋರಿಸಿರೋವಂಥದ್ದು. ಆ ಹುಡುಗಿ ಸತ್ತು ಮೂರು ದಿನ ಆಗಿರುತ್ತೆ, ಮೂರು ದಿನ ಆಗೋಗಿರುತ್ತೆ. ಆ ಹುಡುಗಿ ಡೆತ್ ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ. ಆ ಹುಡುಗಿ ಕೊಲೆ ಕೇಸ್ ಎಲ್ಲ ಕ್ಲಿಯರ್ ಆಗಿ ಅವಳು ಸತ್ತಿದ್ದಾಳೆ ಅಂತ ಗೊತ್ತಾಗಿದ್ದು ಶುಕ್ರವಾರ. ಆ ಮೂರು ದಿನದಲ್ಲಿ ಏನು ನಡೆದಿರುತ್ತೆ ಅಂದರೆ, ಅವಳು ಮಾಮೂಲಿ ಏನು ಕಂಪ್ನಿಗೆ ಬರ್ತಾ ಇರ್ತಾಳೋ ಅದೇ ಥರ ಕಂಪ್ನಿಗೆ ಬರ್ತಾ ಇರ್ತಾಳೆ. ಆದರೆ ಅವಳು ಅಲ್ಲ, ಮಂಗಳವಾರ ಬರ್ತಾಳೆ, ಅದು ಅವಳ ಆತ್ಮ ಆಗಿರುತ್ತೆ. ಅವಳ ಫ್ರೆಂಡ್ಸ್ ಜೊತೆಗೆ ಅವಳು ಎರಡು ದಿನ ಕೆಲಸ ಮಾಡ್ತಾಳೆ. ನೈಜವಾಗಿ ನಡೆದಿರೋಂಥ ಘಟನೆ ಇದು ಸಿ ಸಿ ಕ್ಯಾಮ್ರಾದಲ್ಲಿ. ಎರಡು ದಿನ ಕಂಟಿನ್ಯೂಸ್ಲಿ ಅವಳು ಕೆಲಸ ಮಾಡ್ತಾಳೆ. ಅವಳ ದೇಹ ಸತ್ತು ಬಿದ್ದಿರುತ್ತೆ ಗೋಣಿ ಚೀಲದಲ್ಲಿ, ಆದರೂ ಅವಳು ಕೆಲಸ ಮಾಡಿರೋ ಥರ ಅವ್ರ ಫ್ರೆಂಡ್ಸ್ಗೆ ಏನು ಅವ್ರ ಸರ್ಕಲ್ ಇತ್ತು ಆ ಫ್ರೆಂಡ್ಸ್ಗೆ ಎಲ್ಲರಿಗೂ ಸಹ ಅವಳು ಬಂದಿದ್ದಾಳೆ ಅನ್ನೋ ಥರನೇ ನಾವೀಗ ಹೆಂಗೆ ನಾವು ಮಾಮೂಲಿ ಓಡಾಡ್ತಿರ್ತೀವೋ ಅದೇ ಥರ ಅವಳು ಓಡಾಡ್ತಾ ಇರ್ತಾಳೆ. ಆಮೇಲೆ ಒಂದು ದಿನ ಎಷ್ಟು ಗುರುವಾರ ಅನಿಸುತ್ತೆ, ಗುರುವಾರ ಬಂದ್ಬಿಟ್ಟು ಅವಳು ವಾಶ್ರೂಮ್ಗೆ ಹೋಗಬೇಕು ಅಂತ ಹೋಗ್ತಾಳೆ. ಅವ್ಳ ಜೊತೆಗೆ ಇನ್ನೂ ಮೂವರು ಫ್ರೆಂಡ್ಸ್ ಹೋಗ್ತಾರೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ವಾಶ್ರೂಮ್ ಹತ್ರ ಒಂದು ಸಿ ಸಿ ಕ್ಯಾಮ್ರಾ ಹೊರಗಡೆಯಿಂದ ಇರುತ್ತೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ಅವಳು ವಾಶ್ರೂಮ್ ಒಳಗಡೆ ಹೋಗಿರೋ ಕ್ಲಿಯರಾಗಿ ಕಾಣುತ್ತೆ. ಮೂವರು ಸಹ ವಾಶ್ರೂಮ್ ಒಳಗಡೆ ಹೋಗಿರ್ತಾರೆ. ಆ ಆಂಟಿನೂ ಸಹ ಅಲ್ಲಿ ಒಂದು ವಾಶ್ರೂಮಲ್ಲಿ ಚೆಕ್ ಮಾಡಬೇಕು ಅಂತ ಕೊಂಡಿರ್ತಾರೆ ಇಬ್ಬರನ್ನ. ಅವರಿಬ್ಬರು ಸಹ ಹುಡುಗಿನ ಚೆಕ್ ಮಾಡಿ ಹೊರಗಡೆ ಒಳಗಡೆ ಕಳಿಸಿರ್ತಾರೆ. ಮೂವರು ಸಹ ಒಳಗಡೆ ಹೋಗಿರ್ತಾರೆ. ಆದರೆ ಬರ್ಬೇಕಾದ್ರೆ ಮಾತ್ರ ಇಬ್ಬರು ಬರ್ತಾರೆ. ಇನ್ನೊಂದು ವಾಶ್ರೂಮಲ್ಲಿ ಅವಳು ಹೊರಗಡೆ ಬರಲ್ಲ. ಇವರು ಕಾಲು ಗಂಟೆ ಕಾಯ್ತಾರೆ, ಅರ್ಧ ಗಂಟೆ ಕಾಯ್ತಾರೆ, ಯಾಕೋ ಬರಲಿಲ್ವ ಅಂತ ವಾಶ್ರೂಮ್ ಡೋರ್ ಓಪನ್ ಮಾಡಿ ನೋಡಿದಾಗ ಹುಡುಗಿ ಅಷ್ಟು ಇರಲ್ಲ.
ಆದರೆ ಸಿ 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 ಕ್ಯಾಮ್ರಾದಲ್ಲಿ ಆ ಹುಡುಗಿ ಒಳಗಡೆ ಹೋಗಿರೋದು ಕಂಡಿರುತ್ತೆ. ಅವ್ರಿಗೆ ಭಾಳ ಅಂದರೆ ಭಾಳ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಏನು ಹಿಂಗಾಯ್ತಲ್ಲ, ಏನು ಕತೆ ಏನು ಅಂತ ಗೊತ್ತಾಗಲ್ಲ. ಆಮೇಲೆ ಶುಕ್ರವಾರ ಗುರುವಾರ ನಡೆದಿದ್ದ ಘಟನೆ ಶುಕ್ರವಾರ ಬೆಳಕಿಗೆ ಬರುತ್ತೆ. ಯಾವ ರೀತಿ ಅಂದರೆ, ಅವ್ರ ಅಪ್ಪ ಅಮ್ಮ ಸಹ ಎರಡು ಮೂರು ದಿನದಿಂದ ಫೋನ್ ಟ್ರೈ ಮಾಡಿರ್ತಾರೆ, ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅವ್ರು ಅದೇ ಕಾರಣ ಕಂಪ್ಲೇಂಟ್ ಸಹ ಕೊಟ್ಟಿರ್ತಾರೆ. ಅವರು ಇನ್ವೆಸ್ಟಿಗೇಷನ್ ನಡೆಸ್ತಾರೆ ಪೊಲೀಸ್ನವರು. ಆದ್ದರಿಂದ ಶುಕ್ರವಾರ ಅವ್ಳು ಸತ್ತಿರ್ತಾರೆ ಅಂತ ಗೊತ್ತಾಗುತ್ತೆ. ಅಲ್ಲೇ ಆ ಕಂಪ್ನಿ ಸುತ್ತಮುತ್ತ ಹುಡುಕ್ತಾರೆ. ಆ ಬಾಡಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆರ್ಧ ರೇಂಜಿಗೆ ಅವಳು ಚೀಲದಲ್ಲಿ ಗಂಟು ಹಾಕ್ಬಿಟ್ಟಿರ್ತಾರೆ, ಗಾಳಿ ಆಟಿರಲ್ಲ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅವಾಗ ಅವಳ ಬಾಡಿ ಸಿಗುತ್ತೆ. ಅವಳನ್ನ ಪೋಸ್ಟ್ ಮಾರ್ಟಮಿಗೆ ಕಳಿಸ್ತಾರೆ. ಆವಾಗ ಗೊತ್ತಾಗುತ್ತೆ ಅವಳು ಸತ್ತಿರೋದು ಆ ಮೂರು ದಿನ ಹಿಂದೆ ಅಂತ. ಮಂಗಳವಾರ ಅವಳು ಡೆತ್ ಆಗಿರ್ತಾಳೆ. ಆದರೂ ಅವಳು ಗುರುವಾರ ಆ ಕಂಪ್ನಿಲಿ ಕಾಣಿಸ್ಕೊಂಡಿರ್ತಾಳೆ. ಅವಾಗ ಅವರ ಇಬ್ಬರು ಫ್ರೆಂಡ್ಸಿಗೆ ಎಷ್ಟು ಶಾಕ್ ಆಗುತ್ತೆ ನೋಡಿ. ಅವ್ರು ಯಾವಾಗಲೂ ಜೊತೆಗೆ ಇರೋದಂಥ ತ್ರೀ ಮೂರು ಜನ ಫ್ರೆಂಡ್ಸ್ ಅವರು. ಆವಾಗ ಅವ್ರ ಫ್ರೆಂಡ್ಸ್ಗೆಲ್ಲ ಫುಲ್ಲು ಮೀಟ್ರ್ ಆಫ್ ಆಗ್ಬಿಡುತ್ತೆ. ಏನು ನಮ್ಮ ಜೊತೆಗಿದ್ದವ್ರು ಈ ಥರ ಆಯಿತಾ, ಏನು ಹಿಂಗೆ ಅಂತ ಅವ್ರಿಗೂ ಸಹ ಒಂದು ಗೊಂದಲಗಳು ಹುಡ್ಕೊತಾರೆ ಮನಸ್ಸಲ್ಲಿ. ಅವರು ಮಾರನೇ ದಿನ ಕಂಪ್ನಿ ಬಿಟ್ಬಿಡ್ತಾರೆ. ಆದರೆ ಆ ಒಬ್ಬಳಿಗೆ, ಆ ಇಬ್ಬರಲ್ಲಿ ಫ್ರೆಂಡ್ಸ್ ಇರ್ತಾರಲ್ಲ, ಆ ಒಬ್ಬರು ಒಬ್ಬಳಿಗೆ ಅವ್ಳ ಮೈ ಮೇಲೆ ಬರುವಂಥದ್ದು ಆ ಥರ ಏನೋ ನಡೀತಾ ಇರುತ್ತೆ. ಆವಾಗ ಅವ್ರಿನ್ನ ಅವ್ರ ಮನೆಯವರು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಕೇಳ್ತಾರೆ. ಅವಾಗ ಅವ್ರಿಗೆ ಹೇಳುತ್ತೆ, ನಡೆದಿದ್ದು ದೇವಸ್ಥ ಏನು ಇದ್ದಿರುತ್ತೋ ಅದೇ ಥರ ದಿಟ್ಟವಾಗಿ ಹೇಳುತ್ತೆ. ನನ್ನ ಈ ಥರ ಅನ್ಯರು ನನ್ನ ಸಾಯಿಸಿದ್ರು, ಅತ್ಯಾಚಾರ ಮಾಡಿ, ನಾನು ಅವ್ರ ಜೀವ ತ ಜೀವ ತೆಗೆದಲೇ ವಾಪಸ್ ಹೋಗಲ್ಲ, ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ ಅಂತ ಆ ದೇವಸ್ಥಾನದಲ್ಲಿ ಅವಳ ಮೈ ಮೇಲೆ ಬಂದು ಆ ಹುಡುಗಿ ಗಾಳಿ ಬಾಯಿ ಬಿಡೋ ಥರ ಇರುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಅದು ನಡೆದು ಇನ್ನೂ ಎರಡು ದಿನ ಅನಿಸುತ್ತೆ, ಶುಕ್ರವಾರ ಹುಡುಗಿ ಬಾಡಿ ಸಿಗುತ್ತೆ. ಮತ್ತೆ ಸೋಮವಾರ ಸ್ಟಾರ್ಟ್ ಆಗುತ್ತೆ ಕಂಪ್ನಿ. ಆ ಇದರಲ್ಲಿ ಆ ನೈ ಹುಡುಗರಿಗೆ ನೈಟ್ ಶಿಫ್ಟ್ ಇರುತ್ತೆ, ಮೂರು ಜನ ಹುಡುಗರಿಗೆ. ಆ ನೈಟ್ ಶಿಫ್ಟಲ್ಲಿ ಯಾರು ಅಂದರೆ ಯಾರು ಸಹ ಅಷ್ಟೊಂದು ನೈಟ್ ಶಿಫ್ಟ್ ಹುಡುಗರಿಗೆ ಜಾಸ್ತಿ ಕೆಲ್ಸಕ್ಕೆ ಬರೋಲ್ಲ. ಅವ್ರು ಮೂವರು ಇನ್ನೊಂದು ಇನ್ನೊಂದು ಇಪ್ಪತ್ತು ಮೂವತ್ತು ಜನ ಕೆಲಸದವ್ರು ಇರ್ತಾರೆ ಆ ಟೈಮಲ್ಲಿ. ಅವ್ರ ಹಿಂದೆನೇ ಓಡಾಡ್ತಾ ಇರೋ ಥರ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುತ್ತೆ. ಅವ್ರು ಮುಂದೆ ಹೋಗ್ತಾಯಿದ್ರೆ ಆ ಗಾಳಿ ಹಿಂದೆ ಬರ್ರೋನಂಗೆ ಪಾಸ್ ಆಗೋದು, ಆ ಥರ ಸಿ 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 ಕ್ಯಾಮ್ರಾದಲ್ಲಿ ಕಾಣಿಸಿರುತ್ತೆ. ಅದಾಗಿ ಮಾರನೇ ದಿನವೇ ಆ ಹುಡುಗನಿಗೆ ಏನಾಗುತ್ತೋ ಗೊತ್ತಿಲ್ಲ, ಬೆನ್ನ ಮೇಲೆ ಭಾಳ ಅಂದರೆ ಭಾಳ ಗಿಬ್ರೆ ಥರ ಗಿಬ್ರಿರೋ ಥರ ಹೊಡೆದಿರೋ ಥರ ಮನಗಿರೋ ತಗಲೇ ಆ ಥರ ಫುಲ್ಲು ಮೈ ನೋವು ಆ ಥರ ಸಿಚ್ ಅವ್ರಿಗೆ ಆಗ್ಬಿಡುತ್ತೆ. ಬೆನ್ನಲ್ಲಿ ಹೊಡೆದಿರೋ ಥರ ಭಾಳ ಅಂದರೆ ಭಾಳ ನೋವು ಅನುಭವಿಸ್ಬಿಡ್ತಾನೆ ಅವನು. ಮಾರನೇ ದಿನವೇ ಅವನ್ನ ಅವ್ರ ಫ್ಯಾಮಿಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅವಾಗ ಅವನು ಅಲ್ಲಿ ಬಾಯಿ ಬಿಟ್ಟು ಒಪ್ಕೊತಾನೆ, ಪೊಲೀಸ್ನವ್ರ ಎದುರಿಗೂ ಸಹ ಒಪ್ಕೊತಾನೆ, ನಾವೇ ಈ ಥರ ಮಾಡಿದ್ದು, ಆದರೆ ನಮ್ಗೆ ಹಿಂಗಾಗಿದೆ ಅಂತ ನಡ್ಕೊಂಡು ಒಪ್ಕೊತಾನೆ. ಆದರೆ ಆ ಕಂಪ್ನಿ ಏನು ಆ ಕಂಪ್ನಿ ಏನು ಮಾಡುತ್ತೆ ಅಂದರೆ, ಆ ದರ್ವೇಶಿ ಕಂಪ್ನಿ ಇದು ಹೊರಗಡೆ ಬಂದುಬಿಟ್ರೆ ನಮ್ಮ ಕಂಪ್ನಿ ವ್ಯಾಲ್ಯೂ ಕಮ್ಮಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಅವ್ರಿಗಿರೋವಂಥ ದುಡ್ಡನ್ನ ಬಳಸ್ಕೊಂಡು ಆ ಕೇಸ್ನ ಅವ್ರು ಅಲ್ಲೇ ಮುಚ್ಚಾಕ್ಬಿಡ್ತಾರೆ. ಇದು ಇವತ್ತಿಗೂ ಸಹ ಬೆಳಕಿಗೆ ಬಂದಿಲ್ಲ.
ಯಾವುದೇ ಕಾರಣಕ್ಕೂ ಅವ್ರು ಬೆಳಕಿಗೆ ಬರೋಕ್ಕೆ ಬಿಟ್ಟಿಲ್ಲ. ಆದರೆ ಆ ಹುಡುಗ ಆ ದೇವಸ್ಥಾನಕ್ಕೆ ಹೋಗಿ ಒಂದು ವಾರ ವಾರಗಟ್ಟಲೆ ಚೆನ್ನಾಗಿರ್ತಾನೆ, ಮತ್ತೆ ಮನೆಗೆ ಬಂದು ಅದೇ ಥರ ಆಗುತ್ತೆ. ರೀಸೆಂಟ್ಲಿ ಅವನು ನೇಣು ಹಾಕೊಂಡು ಆ ಹುಡುಗನೂ ಸಹ ಸತ್ತೋಗ್ತಾನೆ. ಆ ಇಬ್ಬರು ಹುಡುಗರು ಇನ್ನೂ ಬ ಅವ್ರು ಇದ್ದಾರೆ, ಅವ್ರದ್ದೇನೋ ತಪ್ಪಿಲ್ಲ ಅಂತ ಅವನು ಸಹ ಹೇಳಿದ್ದಾನೆ. ಮೇಯ್ನಾಗಿ ನಾನೇ ಆ ಕೆಲಸ ಮಾಡಿದ್ದು, ಅವ್ರದ್ದೇನೂ ತಪ್ಪಿಲ್ಲ ಅಂತ ಸಹ ಒಪ್ಕೊತಾನೆ. ಅದಾದಮೇಲೆ ಆ ಹುಡುಗಿ ಆತ್ಮ ಏನೇ ಆಗಲಿ, ಆ ಸಿ ಸಿ ಕ್ಯಾಮ್ರಾ ಆಗಲಿ, ಆ ಕಂಪ್ನೀಲಿ ಯಾವುದೇ ರೀತಿ ಕಾಣಿಸ್ಕೊಂಡಿಲ್ಲ, ಯಾರ ಕಣ್ಗೂ ಸಹ ಕಾಣಿಸ್ಕೊಂಡಿಲ್ಲ. ಆ ಹುಡುಗಿನ ಮತ್ತೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಕೇಳಿದಾಗ, ಇಲ್ಲ ನನಗೇನು ಆ ಥರ ಅನುಭವ ಏನೂ ಆಗಿಲ್ಲ, ಅವತ್ತೇ ಲಾಸ್ಟು ಅಂತ ಹುಡುಗಿನ ಅವಳ ಫ್ರೆಂಡ್ ಸಹ ಹೇಳ್ತಾಳೆ. ಆದ್ದರಿಂದ ಅಲ್ಲಿ ಅವ್ರ ಫ್ಯಾಮಿಲಿ ಏನನ್ಸುತ್ತೆ ಅಂದರೆ, ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕೈತೆ, ಅವಳು ಇಲ್ಲಿ ಬಿಟ್ಟು ಹೋಗಿದ್ದಾಳೆ ಅಂತ ಅವ್ರ ನಂಬಿಕೆ ಇದೆ, ನಂಬ್ತಾರೆ. ಅದು ನನಗೆ ಪರಿಚಿತರು ಸಹ ಅದನ್ನೇ ಹೇಳಿದ್ದು. ಈಗ ಆ ಕಂಪ್ನಿಯಲ್ಲಿ ಆ ಥರ ಆ ಥರ ಏನೂ ನಡೀತಾ ಇಲ್ಲ, ಅವಳು ಅಲ್ಲಿಂದ ಹೋಗಿದ್ದಾಳೆ ಅನ್ನೋದು ಒಂದು ನಂಬಿಕೆ. ಅದರಿಂದ ಎಲ್ಲರೂ ಧೈರ್ಯವಾಗಿ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ನೈಟ್ ಶಿಫ್ಟ್ ಸಹ ಕೆಲಸ ಚೆನ್ನಾಗೇ ಮಾಡ್ತಾಯಿದ್ದೀವಿ, ಆ ಥರ ಏನೂ ನಡೆದಿಲ್ಲ ಅಂತ ಸಹ ಹೇಳ್ತಾರೆ. ಶೋಕಿ ಅನ್ನೋದು ಯಾರ ಜೀವನದಲ್ಲಿ ಯಾವ ಥರ ಅಂತ್ಯ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ದುಡ್ದಿದಂಥ ದುಡ್ಡು ಕೈಯಲ್ಲಿರುತ್ತೆ ನಿಜ, ಶೋಕಿ ಆಗುತ್ತೆ ನಿಜ, ಕೊನೆಗೆ ನಮ್ಮ ಮನಸ್ಸು ಸಹ ಅದೇ ಕಾರಣ ಆಗುತ್ತೆ.